ಖುಷಿ ಅವಾಗ. ಹೋಗ್ಬೇಕಾದ್ರೆ ದಾರಿ ಒಳಗೆ ಕೇಳಿದ್ರಂತ, ಏ ತಮ್ಮ ಎಲ್ಲಿಗೆ ಹೊಂಟಿದಿ ಅಂತ ಕೇಳಿದ್ರಂತ. ಎಲ್ಲಿಗೆ ಹೊಂಟಿದಿ ಅಂತ ತಿಳ್ಕೊಂಡೊಂದು ಬಳಿಕ ಅವಾಗ ಅವನಂದಂತ, ಮೊನ್ನೆ ನವಂಬರ್ ಆಗಿನಿ, ಅದಕ್ಕೆ ಬೀಗ್ರೂರು ಹೊಂಟೀನಿ ಅಂದ, ಪೌಣ್ಯಾರ ಊರಿಗೆ ಹೊಂಟೀನಿ ಅಂದ. ಅವಾಗ ಅವ್ರು ಅಂದ್ರಂತ, ಅವಾಗ ಮೆಂಬರ್ ಅನ್ನೋದ ಗೊತ್ತಾಗವಲ್ದು, ಮೆಂಬರ್ ಅನ್ನೋದ ಗೊತ್ತಿಲ್ಲ. ಅವ್ರಂದ್ರಂತ, ಮತ್ತೆ ಡಿಸೆಂಬರ್ ಯಾವಾಗ ಹಾಕಿದಿ ಅಂದ್ರಂತ. ಮುಂದಿನ ವರ್ಷಕ್ಕ ಅಂದಂತವ. ಮುಂದಿನ ವರ್ಷಕ್ಕೆ ಹಾಕಿನಿ ಅಂತ ತಿಳ್ಕೊಂಡಂದಂತ. ಹಾಗಾಗಿ ಏನಂತ ತಿಳ್ಕೊಂಡಂದ್ರೆ ಹೋದ. ಅಕಸ್ಮಾತ್ ಏನಂತ ತಿಳ್ಕೊಂಡು ನಿಮ್ಗೆ ತವ್ರ ಮನೆಯಿಂದ ಯಾರೇ ಬರ್ಲಿ ಭಾಳಷ್ಟು ಜೀವ ಮಾಡ್ತಾರೆ ನೀವು, ಹೌದಲ್ಲಿವ? ತವ್ರ ಮನೆಯಿಂದ ಭಾಳ ಜೀವ ನಿಮ್ಗೆ, ಎಷ್ಟು ಎಲ್ಲಿಲ್ಲದ ಪ್ರೀತಿ. ನೀವು 100 ವರ್ಷ ಆಗಿರಕ್ಕಿಲ್ಲ, ತವ್ರ ಮನೆಯಿಂದ ಯಾರು ಬಂದ್ರೆ ಅಷ್ಟು ಜೀವ ಪಡ್ತಾರೆ ನೀವು, ಹೌದಲ್ಲ? ಭಾಳ ಜೀವ ಪಡ್ತಾನೆ, ನಮ್ಮ ತವ್ರ ಮನೆಯವ್ರು ಬಂದ, ನಮ್ಮ ತವ್ರ ಮನೆಯವ್ರು ಬಂದ. ಅವತ್ತು ಉಪವಾಸ ಇರ್ತೀರಿ ಹೆಚ್ಚು ಕಡಿಮೆ ಆದ್ರೆ. ತವ್ರ ಮನೆಗೆ ಹೋಗ್ಬೇಕಾದ್ರೆ ಉಪವಾಸ ಇರ್ತೀರಿ. ಅಕಸ್ಮಾತ್ ನಿಮ್ಮ ಊರಿಗೆ ನಿಮ್ಮ ಮನೆ ತವ್ರ ಮನೆಗೆ ಯಾರು ಬಂದಾರಂದ್ರೆ ಅದರಷ್ಟು ಖುಷಿ ಯಾವ್ದು ಹೊಟ್ಟೆ ತುಂಬಿದಂಗೆ ಆಗಿರ್ತೈತಿ ನಿಮ್ಗೆ, ಹೌದಲ್ಲ? ಹಂಗಾಗಿ ಏನಂತ ತಿಳ್ಕೊಂಡಂದ್ರ ಅವಾಗ ಹೋದ. ಹೋಗೋದ್ರಾಗ ಆ ಹೆಣ್ಮಗಳು ಏನು ಮಾಡಿದ್ಲು, ಏಪ ಅಳಿದೇವ್ರ ಬಾತಮ್ಮ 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 ಅಂತ ತಿಳ್ಕೊಂಡು ಭಾಳ ಖುಷಿ ಪಟ್ಲು. ಏನಪ್ಪ ಬಾ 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 ಅಂತ ತಿಳ್ಕೊಂಡು. ಅವ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನದಾಗ ಹೋಗಿದ್ದ. ಹೋಗೋದ್ರಾಗ ಏನಾತ ಅಂತ ತಿಳ್ಕೊಂಡಂದ್ರ ಆ ಹೆಣ್ಮಗಳು ನೀರು ಕೊಟ್ಲು. ನೀರು ಕೊಟ್ಟು ಮಕ್ಕ ತಕ್ಕೊಂಡು ಹೊಳಗೆ ಕೂತ. ಕುಂದ್ರೋದ್ರಾಗ ಏನಂದ, ಮಾವ ಎಲ್ಲಿಗೆ ಹೋಗ್ಯಾನ ಅಂತ ಕೇಳಿದ. ಮಾವ ಹೊಲಕ್ಕೆ ಹೋಗ್ಯಾನ. ಏನ್ ಮಾಡಕ್ ಹೋಗ್ಯಾನ? ಮುಳ್ಳಿಗೆ ಮುಳ್ಳು ಹಚ್ಚಕ್ ಹೋಗ್ಯಾನ. ಮುಳ್ಳಿಗೆ ಮುಳ್ಳು ಹಚ್ಚಕ್ಕ ಇಟ್ಲೆ ಗಾಬ್ರಿ, ಯಾವಾಗ ಬರ್ತಾನ? ಬಂದ್ರ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರೆ ಬರ್ತಾನೆ. ಏನೈತಿ ಹಿಂಗ, ಏನಕ್ಕ ಹಿಂಗ್ಯಾಕೆ ಮಾತಾಡ್ತಿ ಅಂದ. ಗೊತ್ತಾಕೈತ ನಿಮ್ಗೆ ಏನದು? ಕೆಲವ್ರು ಗೊತ್ತಾಗಿಲ್ಲ. ಇನ್ನು ನೀವು ಮನ್ಯಾಗ ಏನಂತೀರಿ ಹುಡುಗರಿಗೆ? ನೀವು ಮನ್ಯಾಗ ನಿಮ್ಮ ಯಜಮಾನ್ರಿಗೆ ಅಂತಿರ್ತೀರಿ, ಏ ಅಲ್ರಿ ಮನೆ ಕಾರ್ ಆಗೈತೆ ಖಾರ ಕುಡ್ಸ್ಕೊಂಬರ್ರಿ. ಏನಂತಿ? ಖಾರ ಖಾಲಿ ಆಗೈತೆ ಖಾರ ಕುಡ್ಸ್ಕೊಂಬರ್ರಿ ಅಂತೀರಿ. ಕುಡ್ಸ್ಕೊಂಬರೋದು ಏನು? ಏನು ಕುಡ್ಸ್ಕೊಂಬರ್ತೀರಿ? ಊಟ ಏನು ಕುಡ್ಸ್ಕೊಂಬರ್ರಿ? ಏನು ಕುಡ್ಸ್ಕೊಂಬರ್ತೀರಿ? ಖಾರ ತರ್ತೀರಿ, ಮೆಣಸಿನ್ಕಾಯಿ ತರದ, ಮೆಣಸಿನ್ಕಾಯಿ ಕುಡ್ಸ್ಕೊಂಬರ್ತೀರಿ. ತರದ ಏನಂತೀರಿ ನೀವು? ಖಾರ ಕುಡ್ಸ್ಕೊಂಬರ್ರಿ ಅಂತೀರಿ. ನಾ ಹೇಳೋದು ಅರ್ಥ ಆಗ್ತೈತಿ? ಹಾಂ, ಖಾರ ಕುಡ್ಸ್ಕೊಂಬರ್ರಿ ಅಂತ ತಿಳ್ಕೊಂಡಂದ್ರೆ ಏನು? ಖಾರನ ಹೆಂಗೆ ಕುಡ್ಸಕ್ ಬರ್ತೈತಿ? ಏ ಬಿಸಿನೀರು ಕಾಸು ಅಂತೀರಿ ಮನ್ಯಾಗ, ಅಲ್ಲ ಶರಣ್ರೆ, ನಾ ಹೇಳೋದು ಅರ್ಥ ಆಕೈತಿ? ಬಿಸಿನೀರು ಕಾಸ್ರಿ ಅಂತೀರಿ. ಕಾಸೋದು ಯಾವ್ದ್ರಿ? ತಣ್ಣೀರು. ಆಗೋದೇನು? ಬಿಸಿನೀರು. ನೀವು ಊರು ಹೊಂಟಿರ್ತೀರಿ, ಹೋಗೋ ಮುಂದೆ ಇಲ್ಲಿ ಬಸ್ನಾಗ ಬಂದ್ರೆ ಏ ಊರು ಬಂತ ತಡ್ರಿ ಅಂತ ತಿಳ್ಕೊಂಡಂತೀರಿ ನೀವು. ಊರು ಬಂತ ಏನು ನೀವೇ ಬಂದಿರಿ ಅಲ್ಲಿಗೆ? ಹಾಂ, ಊರು ಬಂದಿಲ್ಲ, ಊರು ಅಲ್ಲೇ ಐತೆ, ನೀವೇ ಬಂದಿರಿ. ಏ ಊರು ಬಂದು ತಡ್ರಿ ಅಂತ ತಿಳ್ಕೊಂಡಂತೀರಿ. ಅರ್ಥ ಏನು? ಹಂಗ ಅಕ್ಕ ಹೇಳಿಲ್ಲಂತ ಏನಂತ, ಮುಳ್ಳಿಗೆ ಮುಳ್ಳು ಹಚ್ಚಕ್ ಹೋಗಿ ಏನಂತ ತಿಳ್ಕೊಂಡಂದ ಬಳಿಕ ಗಾಬ್ರಿ, ಏನಕ್ಕ ಏನು ಹಿಂಗ್ಯಾಕ? ಇಲ್ಲಪ್ಪ ಹೊಲದಾಗ ಮುಳುಗಾಯಿ ಬದ್ನೆಕಾಯಿ ಹಚ್ಚಿವೆ, ಅದು ಸುತ್ತರ್ದ ಮುಳ್ಳು ಹಚ್ಚಕ್ ಹೋಗ್ಯಾನ, ಅದಕ್ಕೆ ಮುಳ್ಳಿಗೆ ಮುಳ್ಳು ಹಚ್ಚಕ್ ಹೋಗ್ಯಾನ. ಮತ್ತೆ ಬಂದ್ರ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರೆ ಬರ್ತಾನ ಅಂತ ತಿಳ್ಕೊಂಡಂತೆ ಅದಕ್ಕ. ಮತ್ತೆ ಏನು ಇಲ್ಲಪ್ಪ ಇದು ಭಯಂಕರ ಮಾಡಾಗೈತಿ, ಮಳಿ ಬಂತಂದ್ರ ದೊಡ್ಡ ಹಳ್ಳ ಐತಿ, ನಮ್ಮ ಹೊಲ ಹಳ್ಳ ದಾಟೈತೆ, ಹಳ್ಳ ಬರ್ತೈತಿ, ಅಕಸ್ಮಾತ್ ಹಳ್ಳ ಬಂತಂದ್ರ ನಿಮ್ಮ ಮಾವ ಬರಂಗಿಲ್ಲ, ಅದಕ್ಕೆ ಬಂದ್ರ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರೆ ಬರ್ತಾನೆ.
ಹಂಗ ಅನ್ನೋದ್ರಾಗ ಮಾತಾಡ್ಕೊಂತ ಎರಡು ಮಾತು ಮಾತಾಡಿದ್ರಾಗ ಏನಾಯ್ತು, ಅವ್ ಮಾವನು ಬಂದನ್ರಿ. ಬಂದ ಬರೋದ್ರಾಗ ಏನಾಗ್ಬಿಡ್ತು, ಅವನು ಭಾಳ ಖುಷಿ ಆಯ್ತು. ಯಾವಾಗ ಆರಾಮದಿ ಆರಾಮದಿ ಅಂತ ತಿಳ್ಕೊಂಡಂದ ಮಾತಾಡಿದ್ರು. ಇಬ್ರು ಮಾತಾಡಿದ್ರೆ ಭಾಳ ದಿನಕ್ಕೆ ಬಂದಾನ ನಮ್ಮ ತಮ್ಮ ಅಂತ ತಿಳ್ಕೊಂಡು ನೀವೇನು ಮಾಡಿ ಭಾಳ ಜೀವ ಮಾಡ್ತಾರೆ, ಏನು ಮಾಡಲಿ ಏನು ಮಾಡಲಿ ಅಂತ ತಿಳ್ಕೊಂಡು ಕೇಳ್ತಿರ್ತೀರಿ. ಪಾಪ ಅವ್ರು ತಮ್ಮ ಬಂದಾನ ಅಂತ ತಿಳ್ಕೊಂಡಂದ ಬಳಿಕ ಆ ಹೆಣ್ಮಗಳು ಏನು ಮಾಡಿದ್ಲು, ಕಡುಬು ಮಾಡಿದ್ರಿ. ಕಡುಬು ಗೊತ್ತಾಕತ್ತಲ್ಲ, ಹಾಂ, ಕರಿಗಡುಬು ಅಂತೀರಿ, ಏನಂತೀರ ಅವಕ್ಕೆ? ಹಾಂ, ಕರಿಗಡುಬು ಕರಿತಿರಲ್ಲ, ಅದಕ್ಕೆ ಕರಿಗಡುಬು ಅಂತೀರಿ. ಹಂಗೆ ಕರಿಗಡುಬು ಮಾಡಿದ್ಲು, ಭಾಳ ಜೀವ ಅಂತ ತಿಳ್ಕೊಂಡು ಕರಿಗಡುಬು ಮಾಡಿದ್ಲು. ಇಬ್ರು ಅಳಿಯ ಮಾವ ಇಬ್ರು ಕುತ್ಕೊಂಡು ಉಣ್ಣಾಕತ್ತಿದ್ರು ಉಣ್ಣಾಕತ್ತಿದ್ರು. ಉಂಡ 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 ಎಷ್ಟು ಉಣ್ಬೇಕ್ರಿ, ಭಾಳ ಏನು ತಗೊಳ್ರಿ, ನಾಚ್ಕೊಂತ ನಾಚ್ಕೊಂತ ಒಂದು 48 ಕರಿಗಡುಬು ತಿಂದ. ನಾಚ್ಕೊಂತ 48 ಕರಿಗಡುಬು ತಿಂದ. ಪಾಪ ಆ ಹೆಣ್ಮಗಳು ಹಾಕಿ ಏನಂದ್ಲು, ತಮ್ಮ 48 ತಿಂದಿದ್ದಿ, ಇನ್ನೂ ಒಂದು 2 ಹಾಕಿ ಬಿಡ್ತೀನಿ, ಹಾಫ್ ಸೆಂಚುರಿ ಆಕತಿ ಅನ್ಲಕ್ಕಿ. ಅವ ಏನು ಅನ್ಬೇಕು, ನಾನು ರಾಕ್ಷಸ್ ಮಾಡಿ ಎನ್ ಬಿ ಅಂದವ. ಅನ್ನೋದ್ರಾಗ ಆಯ್ತು ಬಿಡು ಅಂತ ತಿಳ್ಕೊಂಡು ಏನು ಮಾಡಲು, ಉಂಡ ಕೈ ತಕ್ಕೊಂಡ. ಇನ್ನೂ ಉಣ್ಬೇಕಂತ ಮಾಡಿದ್ದ, ಕರಿಗಡಬ ಖಾಲಿ ಮಾಡಿದ್ದಂತ ಅವ. ಕರಿಗಡಬ ಖಾಲಿ ಮಾಡಿದ್ದ. ಹಂಗಾಗಿ ಊಟ ಮಾಡಿ ಮತ್ತೆ ಹೊಳ್ಳಿ ಹೋಗ್ಬೇಕಲ್ಲ ಊರಿಗೆ, ಏಣಿತ ಅಲ್ಲೇ ಇದ್ಲಲ್ಲ, ಮತ್ತೆ ಹೊಳ್ಳಿ ಹೋಗ್ಬೇಕಂತ ತಿಳ್ಕೊಂಡು ಮಾತಾಡ್ಕೊಂತದ. ಆ ಮಾತಾಡಿದ ಹೇಳ್ಕೊಂಡ ಅವನಿಗೆ ಏನು ಅನಿಸ್ತು ಅಂತ ತಿಳ್ಕೊಂಡ್ರೆ, ಕರಿಗಡಬ ಖಾಲಿಯಾಗಂಗೆ ಉಂಡಿನಿ, ಇನ್ನೂ ಉಣ್ಬೇಕಂತ ಮನಸ್ಸಿನಾಗ, ಇನ್ನಷ್ಟು ಉಣ್ಬೇಕಂತ ತಿಳ್ಕೊಂಡು ಏನು ಮಾಡ್ದ, ಹೆಂಗಿದ್ರು ನಮ್ಮ ಅಕ್ಕದಳ, ನಮ್ಮ ಅಕ್ಕನ ಮಗಳು ಮಾಡಿ ಕೊಡ್ತಾಳ, ಇವನು ಮರಿಬಾರ್ದು, ಮರ್ಲ್ಯಾರ್ದಂಗೆ ಏನು ಮಾಡ್ಬೇಕು ಅನ್ಕೊಂತ ಹೋಗ್ಬೇಕು, ಮತ್ತೆ ಮರ್ತಿಗಿರ್ತೇನೆ ಬಾ ಅಂತ ತಿಳ್ಕೊಂಡು ಏನು ಮಾಡ್ದ, ಅಕ್ಕ ಮಾವಗ ನಮಸ್ಕಾರ ಮಾಡಿದ. ಅಕ್ಕ ಬರ್ತೀನಿ ಅಂತ ತಿಳ್ಕೊಂಡಂದ, ಹೊರಗೆ ಹೊಂಟ ಹೋಗ್ಬೇಕಾದ್ರೆ ಏನಂದ, ಕರಿಗಡಬು ಕರಿಗಡಬು ಮರ್ತೀನಿ ಅಂತೇಳಿ, ಕರಿಗಡಬು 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 ಅನ್ಕೊಂತ ಬಂದ. ಎಲ್ಲಿ ಊರ್ ತನಕ ಬಂದನ್ರಿ. ಊರಿನ ಒಂದ್ ಸ್ವಲ್ಪ ಅರ್ಧ ಕಿಲೋಮೀಟರ್ ಇತ್ತು, ಒಂದ್ ದೊಡ್ಡ ತೆಗ್ಗಿತ್ತು ರೋಡ್ನ್ಯಾಗ. ಹಿಂಗ ಹಾರಾಕಂತ ಹೋದ, ಹುಯ್ಕಂದ ಹುಯ್ಕ್ ಅಂತ ತಿಳ್ಕೊಂಡಂದ. ಆ ಕರಿಗಡಬ ಮರ್ತ ಮ್ಯಾಕ್ ಹೇಳ್ಬೇಕಾರ ಹುಯ್ಕ್ ಹುಯ್ಕ್ ಅನ್ಕಂತದ. ಮನಿಗ್ ಹೋದ. ಮನಿಗ್ ಹೋಗೋದ್ರಾಗ ಏನಂತ ತಿಳ್ಕೊಂಡಂದ ಹೇಳಿ ಕೇಳಿದ್ಲು, ಏನ್ರಿ ನಮ್ಮವ್ವ ಆರಾಮದಾಳ? ಆರಾಮದಾಳ. ನಮ್ಮಪ್ಪ ಆರಾಮದಾಳ, ಎಲ್ಲ ಆರಾಮದಾಳ. ಉಣ್ಣಕ್ಕೆ ಏನ್ ಮಾಡಿದ್ರಿ? ಏನ್ ಹೇಳ್ಬೇಕು ಅದನ್ನ, ಭಾಳ ಚಲೋ ಮಾಡಿದ್ರಿ ನಿಮ್ಮವ್ವ, ನಿನ್ನ ನೋಡ ಅದನ್ನ ಮಾಡಿ ಕೊಡಬೇಕು, ನಾನು ಇನ್ನೂ ಉಣ್ಬೇಕು ಅನಿಸಿತ್ತು. ಕರಿಗಡಬ ಇದು ಹುಯ್ಕ್ ಕಲೆಗಿದ್ದು ಕಲೆಗಿದ್ದು ಅಂತ ತಿಳ್ಕೊಂಡಂದ. ಹಂಗ ಅನ್ನೋದ್ರಾಗ ಆಕೆ ಹೆಣ್ಮಗಳಂದ್ಲು, ಏನಂತ ಅಂತ ತಿಳ್ಕೊಂಡಂದ್ರ, ಏನ್ ಮಾಡಿರ್ತಾಳೆ ಏನ್ ಮಾಡಿರ್ತಾಳೆ ತಿಳ್ಕೊಂಡಂದ್ರಾಗ ಸಿಟ್ಟು ಬಂದೊಂದು ಎರಡೆಟ್ಟು ಹೊಡೆದನ. ಹೊಡೆದ್ರಾಗ ಬಾರ್ ಮುಡಿತು. ಪಕ್ಕದ ಮನೆ ಹೆಣ್ಮಗಳು ಬಂದು, ಏನ ತಮ್ಮ ಹಿಂಗ್ಯಾಕೆ ಬಡಿದಿ, ಕರಿಗಡ್ ಮುಡಿದೆ ಮುಡಿಯವಲ್ಲ, ಆ ಅದ ಕರಿಗಡ್ ನೋಡ ಅಂತವ. ಮರಿಬಾರ್ದದು. ನಾವು ನೀವೆಲ್ಲರೂ ಮರಿತೀವಲ್ಲ, ಅದಕ್ಕೆ ಮರಿಬಾರ್ದಂತ ಒಬ್ಬ ಕಣ್ಣಿಲ್ಲದಂತ ಒಬ್ಬ ಮಹಾನ್ ಪುರುಷನಾಗಿರ್ತಕ್ಕಂಥವರು ಗುರುಪುಟ್ಟ ರಾಜರು ಎಷ್ಟು ಚಂದ ತಮ್ಮ ಒಂದು ತಂಬಿಗೆ ಇದೆ ನನ್ನ ತಂಬಿಗೆ ಅಂತ ತಿಳ್ಕೊಂಡು ನಾದಜ್ಞಾನವನ್ನು ಕಂಡುಹಿಡಿದ್ರಲ್ಲ. ಕವೀಶ್ವರರು ಅಲ್ಲಿ ತಪಸ್ಸು ಮಾಡ.